ಹಲೋ ಎಲ್ರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ಇದರ ಕಟಿಂಗನ್ನು ತೋರಿಸಿದ್ದೆ, ಸ್ಟಿಚಿಂಗ್ ತೋರಿಸಿ ಅಂತ ಕೇಳಿದ್ದೀರ, ನಾನು ನೋಡಿಲ್ಲ, ಸಾರಿ. ಯಾಕೆ ಸ್ಟಿಚಿಂಗ್ ತೋರಿಸ್ಬೇಕು ನೆಕ್ಸ್ಟ್ ಟೈಮು ಇನ್ಮೇ ನೆಕ್ಸ್ಟ್ ವಿಡಿಯೋದಲ್ಲಿ ಕಟಿಂಗ್ ತೋರಿಸ್ಬಿಟ್ಟು ಅದರದ್ದೇ ವಿಡಿಯೋ ಸ್ಟಿಚಿಂಗ್ ತೋರಿಸ್ತೀನಿ. ಏನಂದರೆ ನನಗೆ ನಾನು ಕ್ಲಾಸಸ್ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಮಾತಾಡ್ಕೊಂಡೆ ಅಥವಾ ತೋರಿಸ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಸ್ಟಿಚಿಂಗ್ ಮಾಡಿಬಿಟ್ಟು ಹಂಗೆ ಕಂಪ್ಲೀಟ್ ಮಾಡಿಬಿಡ್ತೀನಿ. ಹಂಗಾಗಿ ಇಲ್ಲ ನೈಟ್ ಟೈಮ್ ಮಾಡಿರ್ತೀನಿ, ಮರ್ತುಬಿಟ್ಟು ಸ್ಟಿಚ್ ಮಾಡಿಬಿಡ್ತೀನಿ. ಹಂಗಾಗಿ ವಿಡಿಯೋ ಮಾಡಿಲ್ಲ. ನಾನು ಇದ್ರ ಕಟಿಂಗ್ ಮಾಡಿದೆ ಅವತ್ತೇ, ಏನು ಕಟಿಂಗ್ ಮಾಡಿದೆ ಅವತ್ತೇ ನೈಟು ಸ್ಟಿಚಿಂಗ್ ಮಾಡಿಬಿಟ್ಟೆ. ಹಂಗಾಗಿ ನಾನು ಇದ್ರ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಆದರೂ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಫ್ರಂಟಲ್ಲಿ ಅದು ಗ್ಯಾಪ್ ಬಂದಿತ್ತು, ಬ್ಲೌಸು ಗ್ಯಾಪ್ ಬಂದಿತ್ತು, ಆ ಗ್ಯಾಪನ್ನು ನಾನು ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ದೆ. ನೋಡಿ ಗ್ಯಾಪನ್ನು ನೋಡಿ, ಇಲ್ಲೂ ಸೈಡ್ ಸ್ಟಿಚ್ ಇದೆ, ಇಲ್ಲೂ ಕೂಡ ಸೈಡ್ ಸ್ಟಿಚ್ ಇಲ್ಲಿದೆ. ನೋಡಿ ನಾನು ಯಾವುದೇ ಗ್ಯಾಪ್ ಬರದೇ ಇರೋ ಥರ ನೋಡ್ಕೊಂಡಿದ್ದೀನಿ. ಯಾರೋ ಕೇಳಿದ್ರು ನೋಡಿ, ಇದು ಫುಲ್ಲು ಫಿನಿಶಿಂಗ್ ಆದಮೇಲೆ ಮತ್ತೆ ಇದು ಯಾವ ಥರ ಬಟ್ಟೆ ಅಂದರೆ ಸ್ವಲ್ಪ ಜಾರ ಥರ ಬಟ್ಟೆ, ಸ್ವಲ್ಪ ಸ್ಮೂತ್, ತುಂಬ ಸ್ಮೂತ್ ಐತೆ ಫ್ರೆಂಡ್ಸ್, ಬಟ್ಟೆ ತುಂಬ ಸ್ಮೂತ್ ಐತೆ. ಅಂಥದ್ರಲ್ಲಿ ನಾನು ನೈಟ್ ಟೈಮು ನಿದ ಸ್ಟಿಚ್ ಮಾಡಿ ಎತ್ತಿಟ್ಬಿಟ್ಟೆ. ನಾನು ನೋಡಿರಲಿಲ್ಲ, ನಿಮ್ಮ ಕಮೆಂಟ್ ನೋಡಿರಲಿಲ್ಲ. ಈಗ ನೋಡಿದ್ಮೇಲೆ ಯಾವುದನ್ನ ಕಟಿಂಗ್ ಮಾಡ್ತೀರೋ ಅದನ್ನೇ ಸ್ಟಿಚಿಂಗ್ ಮಾಡಿದ್ದೀರಾ. ನೆಕ್ಸ್ಟ್ ಒಂದು ಒಂದು ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ, ಕಟಿಂಗ್ ಮಾಡಿಬಿಟ್ಟು ಅದನ್ನೇ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಕೆಲವೊಂದ್ಸಲ ನೀವು ಏನು ಮಾಡ್ತೀರಾ ಅಂದರೆ, ನಾನು ತೋರಿಸಿರ್ತೀನಿ ಸ್ಟಿಚಿಂಗ್ ವಿಡಿಯೋನ, ನೋಡಿರಲ್ಲ, ಅದಕ್ಕೆ ಬೇಜಾರಾಗ್ಬಿಟ್ಟು ಇವ್ರು ನೋಡಲ್ಲ ಬಿಡು ಅನ್ನೋ ಕಾರಣಕ್ಕೆ ನಾನೇನು ಮಾಡ್ತೀನಿ, ಸ್ಟಿಚ್ ಕಟಿಂಗ್ ಮಾಡಿ ಕಟಿಂಗ್ ಮಾಡೋದನ್ನು ಮಾತ್ರ ಹಾಕ್ತೀನಿ, ಸ್ಟಿಚಿಂಗ್ ಮಾಡೋದನ್ನು ಹಾಕಲ್ಲ ನಾನು. ಹಂಗಾಗಿ ನೋಡಿ, ಇದಕ್ಕೂ ಕೂಡ ಇವರು ನ್ಯೂ ಕಸ್ಟಮರ್ಸು, ಹಂಗಾಗಿ ಈ ಥರ ಬೆಲ್ಲನ್ನು ಮೂರು ಬೆಲ್ಲನ ಮಾಡಿದ್ದೀನಿ. ಬ್ಯಾಕಲ್ಲಿ ಏನು ಡಿಸೈನ್ ಕೇಳಿರಲಿಲ್ಲ ಇವರು, ಹಂಗಾಗಿ ನಾನೇನು ಮಾಡಿದ್ದೀನಿ, ಬರೀ ರೌಂಡ್ ಶೇಪನ್ನು ಇಟ್ಟಿದ್ದೀನಿ, ಬರೀ ರೌಂಡ್ ಶೇಪ್ ಅಷ್ಟೇ. ಇನ್ನು ಇದನ್ನು ಹೆಮ್ಮಿಂಗು ಹುಕ್ಸು ಏನು ಮಾಡಿಲ್ಲ ಇದಕ್ಕೆ, ನೋಡ್ತಾ ಇರ್ಬೋದು, ಮಾಡಿಟ್ಟಿದ್ದೀನಿ, ಇನ್ನು ಮಾಡಿಲ್ಲ, ಮಾಡಿ ಕೊಡಬೇಕು. ನೀವು ಕೇಳಿ ಯಾರೋ ಕಮೆಂಟ್ ಮಾಡಿದರು ಮತ್ತು ಎಲ್ಲ ನೀಟಾಗಿ ಅದೇನು ಅಳತೆ ಇದೆಯೋ ಅದಕ್ಕೆ ಬಂದಿದೆ. ಆದರೆ ಫ್ರಂಟಲ್ಲಿ ಗ್ಯಾಪ್ ಏನಿತ್ತು ಅದನ್ನು ನಾನು ಕಡಿಮೆ ಮಾಡಿದ್ದೀನಿ. ಫ್ರಂಟಲ್ಲಿ ತುಂಬ ಗ್ಯಾಪ್ ಇತ್ತು, ಚೆಸ್ಟೆಲ್ಲ ಟೈಟ್ ಆಗ್ತದೆ ಅನ್ನಿಸ್ತಿತ್ತು. ನಾನು ಹಾಕ್ಸಿ ನೋಡಿದೆ, ಇಲ್ಲಿ ಒಂದು ಸ್ವಲ್ಪ ಕಪ್ಸನ್ನು ನಾನು ಜಾಸ್ತಿ ಇಟ್ಟಿದ್ದೀನಿ, ಹಂಗಾಗಿ ಇದು ಅವ್ರಿಗೆ ಕರೆಕ್ಟಾಗಿ ಆಗುತ್ತೆ. ಇದಕ್ಕೆ ಹೆಮ್ಮಿಂಗ್ ಹುಕ್ಸು ಮಾಡಬೇಕು, ಹಾಕ್ಬಿಟ್ಟು ನೋಡಿಬಿಟ್ಟು ನೋಡ್ತಾರೆ, ನೋಡಿಬಿಟ್ಟು ತೊಗೊಂಡೋಗ್ತಾರೆ. ನೀವೇನಾದರೂ ಫ್ರಂಟಲ್ಲಿ ಗ್ಯಾಪ್ ಬರಬಾರ್ದು ಮತ್ತು ಫ್ರಂಟಲ್ಲಿ ಟೈಟ್ ಆಗಬಾರ್ದು ಅಂತ ಅಂದರೆ ಬ್ಯಾ ಏನು ಬ್ಯಾಕಲ್ಲಿ ಏನು ಕೊಟ್ಟಿರ್ತೀವಿ ಅದಕ್ಕಿಂತ ಹಾಫ್ ಇಂಚು ಜಾಸ್ತಿ ತೊಗೊಬೇಕಾಗತ್ತೆ. ಫ್ರಂಟಲ್ಲಿ ಎರಡೂವರೆ ಇಂಚ್ ಎಕ್ಸ್ಟ್ರಾ ತೊಗೊತೀನಿ, ಕೆಲವೊಂದ್ಸಲ ಮೂರು ಇಂಚನ್ನು ಕೂಡ ತೊಗೊತೀನಿ. ಯಾಕಂದರೆ ಫ್ರಂಟಲ್ಲಿ ನಮ್ಗೆ ಉದ್ದ ಬೇಕೇ ಬೇಕು, ಬ್ಯಾಕಿಗಿಂತ ಫ್ರಂಟಲ್ಲಿ ಉದ್ದ ಬೇಕು. ನೋಡಿ, ಏನೇ ನಾನು ತೆಗೆದುಕೊಂಡಿದ್ರು ಕೂಡ ಬ್ಲೌಸ್ ಏನು ತೆಗೆದುಕೊಂಡಿದ್ದೆ. ನೋಡಿ, ಇಷ್ಟು ಎಕ್ಸ್ಟ್ರಾ ಇದೆ, ಬ್ಯಾಕ್ ಪಾಯಿಂಟ್ಗಿಂತ ಇಷ್ಟು ಎಕ್ಸ್ಟ್ರಾ ಇದೆ. ಇಷ್ಟು ನಮಗೆ ಬೇಕೇ ಬೇಕು, ಇಷ್ಟು ಮಾತ್ರನೇ ಎಕ್ಸ್ಟ್ರಾ ಆಗಿರೋದು. ಯಾಕಂದರೆ ನಾವಿಲ್ಲಿ ಚೆಸ್ಟನ್ನು ಹಿಂಗೆ ಕೂಡಿಸಿದಾಗ ಆಟೋಮೆಟಿಕಲಿ ಅದು ಏನು ನಮ್ಮದು ನಾರ್ಮಲ್ ಆಗಿ ಬ್ಯಾಕ್ ಮತ್ತು ಫ್ರಂಟು ಸೇಮ್ ಆಗಿಬಿಡುತ್ತೆ. ಮತ್ತು ಅವ್ರದ್ದು ಇನ್ನೊಂದು ಏನು ಪ್ರಾಬ್ಲಮ್ ಇತ್ತು ಅಂತಂದರೆ, ಏನು ಈ ಬೆಲ್ಟ್ ಪಟ್ಟಿ ಇದೆ ಅದು ಬಂದು ಚೆಸ್ಟ್ ಮೇಲೆ ಕೂರ್ತಾ ಇತ್ತು. ಚೆಸ್ಟ್ ಏನಿದೆ ಅದು ಚೆಸ್ಟ್ ಹತ್ರ ಇಷ್ಟು ಮೇಲೆ ಕೂರ್ತಾ ಇತ್ತು. ಅದನ್ನೊಂದು ಅಬ್ಸರ್ವ್ ಮಾಡ್ಕೊಂಡು ಒಂದು ಅರ್ಧ ಇಂಚು ನಾನು ಇದನ್ನೇ ಕೊಡೋಣ, ಕರೆಕ್ಟಾಗಿ ಕೂರ್ಲಿ, ನಮ್ಮ ಚೆಸ್ಟ್ ಏನಿದೆ ಕೆಳಗಡೆ ಕೂರ್ಲಿನ ಕಾರಣಕ್ಕೆ ನಾನು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ಬೋದು. ಅಷ್ಟು ಬಿಟ್ಟರೆ ಮಿಕ್ಕಿದ್ದೆಲ್ಲ ಸೇಮ್ ಇದೆ ಫ್ರೆಂಡ್ಸ್. ಏನು ಅಳತೆ ಬ್ಲೌಸ್ ಕೊಟ್ಟಿದ್ರು ಅದ್ರ ಅಳತೆಗೆ ಮಾಡಿದ್ದೀನಿ. ಮತ್ತು ಫ್ರಂಟಲ್ಲಿ ಗ್ಯಾಪ್ ಕೂಡ ನಾನು ಯಾವುದೇ ಬರ ಬರೋದಕ್ಕೆ ಬಿಟ್ಟಿಲ್ಲ. ಮತ್ತು ಶೋಲ್ಡರ್ ಅವ್ರದ್ದು ಎಷ್ಟಿತ್ತೋ ಅಷ್ಟೇ ನೀಟಾಗಿ ಇಟ್ಟಿದ್ದೀನಿ. ತೋಳು ಅಷ್ಟೇನೆ ಅವ್ರದ್ದು ಎಷ್ಟಿತ್ತೋ ಅಷ್ಟೇ ಇಟ್ಟಿದ್ದೀನಿ. ಇದೇ ಅಳತೆಗೆ ನಾನು ಬ್ಲೌಸ್ ಕಟ್ಟಿಂಗನ್ನು ಇದನ್ನೇ ನಾನು ತೋರಿಸಿದ್ದು. ನೆಕ್ಸ್ಟ್ ಖಂಡಿತ ನಿಮಗೆ ಯಾವುದನ್ನ ಕಟಿಂಗ್ ಮಾಡ್ತೀನೋ ಅದನ್ನೇ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ದಯವಿಟ್ಟು ಈ ಬೇಜಾರು ಮಾಡ್ಕೊಬೇಡಿ ಈ ಸಲ ಮಾತ್ರ. ನೆಕ್ಸ್ಟ್ ಟೈಮು ಕರೆಕ್ಟಾಗಿ ನೀವೇನು ಕೇಳಿದಿರ ಅದೇ ಥರ ತೋರಿಸ್ತೀನಿ. Thank you friends.